ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ಸಂಡೂರು ಪಟ್ಟಣದಲ್ಲಿ ವಾಸವಾಗಿರುವ ಇಮಾಮ್ ಭಾಷಾ ಇವರು ಹಲವು ವರ್ಷಗಳಿಂದ ಸಂಡೂರು ಕೆನರಾ ಬ್ಯಾಂಕ್ನಲ್ಲಿ ಖಾತೆಯನ್ನು ಹೊಂದಿರುತ್ತಾರೆ. ಇವರ ಸ್ವತಃ ಬ್ಯಾಂಕ್ ಖಾತೆಯಿಂದ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಲಕ್ಷದ ಮೂವತ್ತ ಎರಡು ಸಾವಿರದ ಐನೂರು ರೂಪಾಯಿಗಳನ್ನ ಹ್ಯಾಕ್ ಮಾಡಿ ದುಡ್ಡನ್ನ ಡ್ರಾ ಮಾಡಿರ್ತಾರೆ. ಇವರು ಮಗಳ ಮದುವೆಗೆ ಎಂದು ಬ್ಯಾಂಕಿನಲ್ಲಿ ದುಡ್ಡು ಇಟ್ಟಿರ್ತಾರೆ. ಈ ರೀತಿ ಮೋಸ ಮಾಡಿದ್ರೆ ಜನ ಬ್ಯಾಂಕಿನ ಮೇಲೆ ಯಾವ ರೀತಿ ನಂಬಿಕೆ ಇಡಬೇಕು ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಹ್ಯಾಕ್ ಆಗಿರುವ ಖಾತೆದಾರನ ಖಾತೆಗೆ ಯಾವುದೇ ಒಟಿಪಿ ಬರದೆ ಅವರ ಖಾತೆಯಿಂದ ಹಣ ಹೋಗಿರುತ್ತದೆ. ಆದ್ದರಿಂದ ಸಂಬಂಧಪಟ್ಟ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಕ್ರೈಂ ಬ್ರಾಂಚ್ ಬಳ್ಳಾರಿ ಇವರು ಇವರಿಗೆ ನ್ಯಾಯ ಒದಗಿಸಿಕೊಡಬೇಕು ಹಾಗೂ ವಂಚನೆ ಮಾಡಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಸಾರ್ವಜನಿಕರಿಗೆ ಬ್ಯಾಂಕ್ ಸಿಬ್ಬಂದಿಯವರು ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ಕಷ್ಟಪಟ್ಟು ಕೂಡಿಟ್ಟ ಹಣ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ದಿನನಿತ್ಯದ ಖರ್ಚಿಗೆ ನಮ್ಮಲ್ಲಿ ಇದ್ರೆ ಖರ್ಚಾಗುತ್ತೆ ಅನ್ನುವ ಉದ್ದೇಶದಿಂದ ಬ್ಯಾಂಕ್ನಲ್ಲಿ ಇಟ್ಟಿರ್ತಾರೆ. ಏಕಾಏಕಿ ಖಾತೆಯಿಂದ ದುಡ್ಡು ಇಲ್ಲದಂತಾಗಿ ಈ ರೀತಿ ಮೋಸ ಮಾಡಿದ್ರೆ ಬಹಳ ಕಷ್ಟವಾಗುತ್ತೆ. ದಯಮಾಡಿ ಸಂಬಂಧಪಟ್ಟ ಎಲ್ಲ ಇಲಾಖೆಯವರು ಸೂಕ್ತ ಕ್ರಮ ತೆಗೆದುಕೊಂಡು ಮುಂದೆ ಈ ರೀತಿ ಆಗದಂತೆ ಅಗತ್ಯ ಕ್ರಮ ವಹಿಸಬೇಕು ಹಾಗೂ ಹಣ ಕಳೆದುಕೊಂಡ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಸಾರ್ವಜನಿಕರು, ಖಾತೆದಾರರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಯಾವುದೋ ಒಂದು ಕೆ ವೈ ಸಿ ಒತ್ತಿದ್ರೆ ಓತು, ಅದು ಓತು ಅಂತಂದು ಹೇಳ್ತಾರೆ. ಈ ಕೆ ವೈ ಸಿ ಒತ್ತದು, ಮೊಬೈಲಿಗೆ ಏನಾನ ಮಾಡೋದು, ಮಾಡಕ್ಕೆ ಹೋಗ್ಬೇಡ್ರಿ. ಮಾಡಿದರೆ ಮುಂದೆ ಜೀವನದಾಗ ಕಷ್ಟ ಆಗ್ತತೆ. ಒಂದೊಂದು ರೂಪಾಯಿ ದುಡಿಯೋದು ಕಷ್ಟ. ಈಗ ಎರಡೂವರೆ ಮೂರು ಲಕ್ಷ ರೂಪಾಯಿ ಹೋಗ್ಬಿಟ್ರೆ ನಮ್ಮಂತರಿಗೆ ಭಾಳ ತ್ರಾಸ ಆಗ್ತತೆ.
ಈ ಮಗಳಿಗೆ ಮದುವೆ ಗಿದ್ವಿಗೆ ಅಂತ ಏನಾದ್ರು ಇಟ್ಟಿದ್ದೀರಾ ಅದು?
ಹೌದು, ಮ- ನನ್ನ ಮಗಳು, ಸಣ್ಣ ಮಗಳು ಡಿಪ್ಲೊಮಾ ಆಗೈತೆ. ಆ ಅಮ್ಮನ ಮದುವೆ ಮಾಡೋಣ ಅಂತಂದೇಳಿ ಜೋಡಿಸಿಟ್ಕೊಂಡಿದ್ದೆ.
ಬ್ಯಾಂಕಿನ ಮ್ಯಾನೇಜರ್ ಏನಾದರೂ ಕ್ರಮ ತಗೊಳ್ತೀವಿ ಅಂತಂದ್ರೆ?
ಬ್ಯಾಂಕಿಗೆ ಹೋಗಿ ಎಲ್ಲ ಡೀಟೇಲ್ ಕೇಳಿದ್ವಿ. ಅವರು ಏನಿಲ್ಲ, ನಮಗೆ ಬ್ಯಾಂಕಿಂದಕ್ಕೆ ನಿಮಗೆ ನಮಗೆ ಸಂಬಂಧನೇ ಇಲ್ಲ, ನಾವು ಹೊಣೆಗಾರರಲ್ಲ ಅಂತಂದು ಹೇಳಿದರು.
ಯಾವ ಯಾಕಾಗಿದೆ, ಯಾವ ರಾಜ್ಯದವ್ರು ತಗೊಂಡಿದ್ದಾರೆ ಅಂತ ಏನಾದರೂ ಮಾಹಿತಿ ಕೊಟ್ಟಿದ್ದಾರೆ ಅವರು?
ಬ್ಯಾಂಕ್ನವರು ಅದೆಲ್ಲ ಸ್ಟೇಟ್ಮೆಂಟ್ ತೆಗೆದು ಹರಿಯಾಣ, ಬಾಂಬೆ ಇಂಡಸ್ಲ್ಯಾಂಡ್ ಬ್ಯಾಂಕ್ನವರು ತಕೊಂಡಿದ್ದಾರೆ ಅಂತಂದು ಹೇಳಿದರು.
ಇಂಡಸ್ಟ್ರಿಯಲ್ ಬ್ಯಾಂಕ್ ಅಂತಂದ್ರೆ ಅದು ಏನಾದರೂ ನಿಮ್ದು ಲೋನ್ ಇತ್ತಾ?
ಲೋನ್ ಇಲ್ಲ.
ಇಂಡಸ್ಟ್ರಿಯಲ್ ಬ್ಯಾಂಕ್ ಅಂದ್ರೆ ಅದು ಬ್ಯಾಂಕ್ ಐತೆ, ಪ್ರೈವೇಟ್ ಲಿಮಿಟೆಡ್ ಅದು.
ಆ, ಅದು ಆ ಹರಿ ಹರಿಯಾಣದಂತ ಹೇಳಿದರು ಅವರು.
ಅವರು ಏನು
ಹರಿಯಾಣ ಇಂಡಸ್ಲ್ಯಾಂಡ್ ಬ್ಯಾಂಕ್ ಅಂತ ಹೇಳಿದ್ದಾರೆ.
ಸೈಬರ್ ಕ್ರೈಮ್ನವರು, ಸೈಬರ್ ಕ್ರೈಮ್ ಬ್ರಾಂಚ್ನವ್ರು ಏನು ಹೇಳಿದ್ದಾರೆ ನಿಮಗೆ ಏನಾದರೂ?
ಸೈಬರ್ ಕ್ರೈಮ್ನವ್ರು ನಾವೆಲ್ಲ ಪ್ರಯತ್ನ ಮಾಡ್ತೀವಿ, ಹುಡುಕ್ತೀವಿ, ನಿಮಗೆ ಆದಷ್ಟು ಅನುಕೂಲ ಮಾಡಿಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಬಳ್ಳಾರಿ ಸೈಬರ್ ಕ್ರೈಮ್ಸಿಗೆ ಹೋಗಿ, ಬ್ರಾಂಚಿಗೆ ಹೋಗಿ ಇದು ಸ್ಟೇಟ್ಮೆಂಟ್ ಅವ್ರಿಗೆ ಕೊಟ್ಟೆ. ಅವರು ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟರು. ಮೇಡಮ್, ನಾವು ಭಾಳ ಎಷ್ಟು ಸಾಧ್ಯ ಆಗ್ತತೆ ಅಷ್ಟು ಅನುಕೂಲ ಮಾಡಿ ನಿಮಗೆ ಇದು ಮಾಡಿಕೊಡ್ತೀವಿ ಅಂತಂದು ಹೇಳಿದ್ದಾರೆ.
ಕರೆದಿರೋದು ಪತ್ರಿಕಾಗೋಷ್ಠಿ. ಕೆನರಾ ಬ್ಯಾಂಕ್ನಲ್ಲಿ ನನ್ನ ಅಕೌಂಟ್ನಾಗ ಎರಡೂವರೆ ಲಕ್ಷ ರೂಪಾಯಿ ಹ್ಯಾಕ್ ಆಗಿದೆ, ಅದಕ್ಕಾಗಿಯೇ ನಾನು ಪತ್ರಿಕಾಗೋಷ್ಠಿ ಕರೆದಿದ್ದೇನೆ.
ಯಾವ ಊರಿನಲ್ಲಿ ನಿಮಗೆ ದುಡ್ಡು ಹ್ಯಾಕ್ ಆಗಿದೆ, ಎಷ್ಟು ಲಕ್ಷ ಹೋಗಿದೆ, ಹೆಂಗೆ ಹೋಯ್ತು?
ಸಂಡೂರು ಸಂಡೂರು ಬ್ರಾಂಚ್ ಕೆನರಾ ಬ್ಯಾಂಕ್ನಲ್ಲಿ ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಐನೂರು ರೂಪಾಯಿ ಇಪ್ಪತ್ತ್ಮೂರನೇ ತಾರೀಕು ರಾತ್ರಿ ಹನ್ನೊಂದುವರೆಗೆ ನಾನು ಮಲಿಕೊಂಡಂಥ ಸಮಯದಲ್ಲಿ ಹ್ಯಾಕ್ ಮಾಡ್ಕೊಂಡು ನನ್ನ ಅಕೌಂಟ್ನಲ್ಲಿ ಆರು ಸಾರಿ ದುಡ್ಡು ತಕೊಂಡಿದ್ದಾರೆ.
ಅವರು ನೀವು ಲಿಂಕ್ ಏನಾದರೂ ಕೆ ವಿ ಸಿ ಏನಾದರೂ ಲಿಂಕ್ ಏನಾದ್ರು ಕೊಟ್ಟಿದ್ರಾ?
ಇಲ್ಲ.
ಕೊಡ್ಲಾರ್ದ ನೀವು ಏನು ಆಧಾರ್ ಕಾರ್ಡ್ ಏನಾದರೂ ಕೇಳಿದ್ರಾ?
ಇಲ್ಲ.
ನಿಮ್ಮ ನಿಮ್ಗೆ ಏನಾದ್ರು ದೂರವಾಣಿ ಕರೆ ಬಂದಿತ್ತಾ?
ಇಲ್ಲ.
ಮತ್ತು ಇವೆಲ್ಲ ಇಲ್ದಾಗ ದುಡ್ಡು ಹೇಗೆ ಹೋಗ್ತದು?
ಅದು ಹ್ಯಾಕ್ ಮಾಡಿ ತಗೊಂಡಿದ್ದಾರೆ ಅಂತಂದೇಳಿ ಹೇಳ್ತಾ ಇದ್ದಾರೆ ಬ್ಯಾಂಕ್ನವರು. ಬ್ಯಾಂಕಿಗೆ ಹೋಗಿ ಕೇಳಿ.
ಬ್ಯಾಂಕ್ ಮ್ಯಾನೇಜರ್ ಹೇಳ್ತಿದಾರೆ?
ಹೌದು.
ಏನಂತ ಹೇಳ್ತಿದ್ದಾರೆ?
ಬ್ಯಾಂಕಿಗೆ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಹೋದ್ವಿ. ಇಪ್ಪತ್ತ್ಮೂರನೇ ತಾರೀಕಿಗೆ ಆದಮೇಲೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿ ನಾವು ಈ ಥರ ಎಲ್ಲ ಆಗತ್ತಂತ ತಿಳಿಸಿದ್ವಿ. ಅದು ನಿಮ್ಮದು ಮೊಬೈಲ್ ಹ್ಯಾಕ್ ಮಾಡ್ಕೊಂಡು ತಗೊಂಡಿದ್ದಾರೆ, ನಮಗೆ ಅದು ಬ್ಯಾಂಕಿಂದು ಸಂಬಂಧ ಇಲ್ಲ, ನಾವು ಹೊಣೆಗಾರರಲ್ಲ ಅಂತ ಬ್ಯಾಂಕ್ನವ್ರು ಹೇಳ್ತಾ ಇದ್ದಾರೆ.
ಹಾಗಾದರೆ ಸಾರ್ವಜನಿಕರು ಯಾವುದೇ ಬ್ಯಾಂಕ್ಗಳಲ್ಲಿ ಜಾಗೃತರಾಗಬೇಕಂತಂದ್ರೆ ಯಾವ ರೀತಿ ಜಾಗೃತರಾಗಬೇಕು?
ಇವಾಗ ಸಾರ್ವಜನಿಕರು ಬ್ಯಾಂಕ್ನಾಗ ದುಡ್ಡಿಟ್ಟಾಗ ಹಿಂಗೆ ಆಗ್ತದಂತಂದು ಹೇಳಿದ್ರೆ ಮೊಬೈಲಿಂದು ಯಾವ್ದನ್ನ ರೇಷನ್ ಕಾರ್ಡಿಂದಾಗಲಿ, ಕೆ ಇ ಬಿದು, ಪ್ರಧಾನಮಂತ್ರಿದು, ಮುಖ್ಯಮಂತ್ರಿದು ರೋಜ್ಗಾರ್ ಯೋಜನೆ ಅಂತ ಬಂದಾಗ ಕ್ಲಿಕ್ ಮಾಡ್ರಿ ಅಂತಂದು ಹೇಳಿದ್ರೆ ಕ್ಲಿಕ್ ಮಾಡಬಾರ್ದು. ಅದು ನಮಗೆ ಗೊತ್ತಾಗೋದಿಲ್ಲ, ಏನಿಲ್ಲ, ನಮಗೆ ಗೊತ್ತೇ ಇಲ್ದಂಗೆ ನಾವು ಮಾಡಿರ್ತೀವಿ. ಇವ್ರು ಈ ಥರ ದುಡ್ಡು ತಕೊಂಡ್ಬಿಡ್ತಾರೆ, ಬ್ಯಾಂಕ್ನವ್ರು ನಮಗೆ ಸಂಬಂಧ ಇಲ್ಲ ಅಂತಾರೆ. ನಾವು ಇಟ್ಟಿದ್ದ ಎರಡೂವರೆ ಮೂರು ಲಕ್ಷ ರೂಪಾಯಿ ಈ ಥರ ಆಗಿ ಹೋಗ್ಬಿಟ್ರೆ ಭಾಳ ತ್ರಾಸ ಆಗ್ತದೆ ನಮಗೆ ಈ ಒಂದು ಅರವತ್ತು ವರ್ಷ ಏಜಿಗೆ.
ಈಗ ನೀವು ಎರಡೂವರೆ ಮೂರು ಲಕ್ಷ ರೂಪಾಯಿ ದುಡ್ಡು ಹೋಗೈತಂತಂದ್ರೆ ಯಾವ ಉದ್ದೇಶಕ್ಕೋಸ್ಕರ ನೀವು ಅಲ್ಲಿ ದುಡ್ಡನ್ನು ಇಟ್ಟಿದ್ರಿ, ಯಾವ ಇದಕ್ಕೋಸ್ಕರ ಬಳಕೆ ಮಾಡ್ಬೇಕಂತ ಇಟ್ಕೊಂಡಿದ್ರಿ? ಅದು ಯಾ ಈ ಥರ ಆದಾಗ ನೀವು ಸಾರ್ವಜನಿಕರಿಗೆ ಏನು ತಿಳಿಕೆ ತಿಳಿಲಿಕ್ಕೆ ಪಡಿಸ್ತೀರಿ?
ಇವಾಗ ಅದು ದುಡ್ಡು ಎರಡೂವರೆ ಲಕ್ಷ ಇಟ್ಟಿದ್ದು ನನ್ನ ಮಗಳು ಇದ್ದಾಳೆ, ಲಾಸ್ಟ್ ನಾಯಮ್ಮ. ನಾಲ್ಕು ಜನ ಹೆಣ್ಮಕ್ಳು ನನಗೆ, ಮೂವರಿಗೆ ಮದುವೆ ಮಾಡಿದ್ದೀನಿ. ನಾಲ್ಕನೇ ಆಯಮ್ಮಗೆ ಮದುವೆ ಮಾಡ್ಬೇಕಂತಂದು ಹೇಳಿದ್ರೆ ಬ್ಯಾಂಕ್ನಾಗ ದುಡ್ಡು ಇಟ್ಕೊಂಡು ಲೇವ ಲೇವಾದೇವಿ ಮಾಡ್ಕೊಂತ ಹೋಗೋಣಂತ ಇಟ್ಟಿದ್ವಿ. ಮೂವತ್ತೈದು ವರ್ಷದಿಂದ ಅಕೌಂಟ್ನಾಗ ಐತು ಅಲ್ಲಿ ಕೆನರಾ ಬ್ಯಾಂಕ್ನಾಗ, ಅದು ಹಂಗೆ ಕಂಟಿನ್ಯೂ ಮಾಡ್ಕೊಂತ ಬಂದಿದ್ವಿ. ಈ ಥರ
ಈಗ ನೀವು ಸೈಬರ್ ಸೈಬರ್ ಗಮನ ಸೆಳೆದಾರ?
ಆ ಸೈಬರ್ ಕ್ರೈಮ್ ಬ್ರಾಂಚಿಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ರಿಪೋರ್ಟ್ ಮಾಡಿವಿ. ಮತ್ತೆ ಎರಡನೇ ಎರಡನೇ ಸಾರಿ ಹೋದಾಗ ಕೂಡ ಒಂದನೇ ತಾರೀಕು ಎರಡನೇ ತಾರೀಕಿಗೆ ಹೋಗಿ ಮತ್ತೆ ಸೈಬರ್ ಕ್ರೈಮ್ ಬ್ರಾಂಚಿಗೆ ರಿಪೋರ್ಟ್ ಮಾಡಿದೀವಿ. ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮಗೆ.
ಯಾವ ಯಾವ ಇದು ಸೈಬರ್ ಕ್ರೈಮಿಗೆ ಬಳ್ಳಾರಿನ, ಬೆಂಗಳೂರಿನ?
ಬೆಂಗಳೂರು.
ಬೆಂಗಳೂರು ಕೊಟ್ಟು ಬಂದಿದೆ. ಏನು ಕಾಪಿ ಇದೆನಾ ಅದು?
ಹ್ಞೂ, ಕಾಪಿ ಇದೆ.
ಈಗ ತೋರಿಸಿ ನೀವು.
ಈ ಸಾರ್ವಜನಿಕರಿಗೆ ಏನಾದ್ರು ಬಯಸ್ತೀರಿ ನೀವು?
ಸಾರ್ವಜನಿಕರು ಈ ಥರ ದುಡ್ಡುಗಳು ಮದುವೆಗೆ ಎಲ್ಲ ಇಟ್ಕೊಂಡಿದ್ರೆ ಬ್ಯಾಂಕ್ನಾಗ ಐತೈತೆ.
ಏನಾದರೂ ಸಂಡೂರಿನಲ್ಲಿ ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆನಾ ಈ ಥರ ಸೈಬರ್ ಕ್ರೈಮ್, ಈ ಥರ ದುಡ್ಡು ಎಲ್ಲ ಇದು ಮಾಡಿರ್ತಕ್ಕಂಥದ್ದು, ಫ್ರಾಡ್ ಆಗಿರ್ತಕ್ಕಂಥದ್ದು ಏನಾದರೂ ಇಂಥ ಭಾಳಷ್ಟು ಉದಾಹರಣೆಗಳು ನಿಮ್ಮಲ್ಲಿ ಕಂಡು ಬಂದವ ಏನಾದರೂ?
ಕೆನರಾ ಬ್ಯಾಂಕ್ನಾಗೆ ನಮ್ಮ ಸಂಡೂರು ನಾನು ನಾನು ಇರೋ ಬ್ಯಾಂಕ್ನಾಗೆ ಕೆನರಾ ಬ್ಯಾಂಕಿಂದ ಒಂದು ನಾಲ್ಕೈದು ಆಗ ಇಂಥವೇ ಕೇಸ್.
ಹ್ಞೂ.
ಇವತ್ತು ಬೆಳಿಗ್ಗೆ ಒಬ್ಬರದು ಹನ್ನೊಂದು ಒಂದು ಸಾವಿರದ ಮುನ್ನೂರು ರೂಪಾಯಿ ಯಾಕೆ ಮಾಡಿ ತಕೊಂಬಿಟ್ಟಾರಂತೆ. ಅವರು ಬಂದಿದ್ದರು ಬ್ಯಾಂಕಿಗೆ. ಈಗ ಅವರು ನಾವು ಕುಂತು ಮಾತಾಡ್ಕೊಂಡು ಬಂದ್ವಿ. ಇಂಥವೆಲ್ಲ ಸ್ಟೇಟ್ಮೆಂಟ್ಗಳು ಆಗ್ಯಾವಂತ ಬರ್ತಾಯಿದೆ ಅವಾಗ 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 ಅವಾಗ. ಕೆನರಾ ಬ್ಯಾಂಕಿಂದ ಒಂದೇ ಬರ್ತಾ ಇರೋದು, ಬೇರೆ ಬ್ಯಾಂಕಿನ ಯಾವ ನಾನು ಕೇಳಿಲ್ಲ.
ಮತ್ತು ಸಾರ್ವಜನಿಕರು ಬಡವರು ಬಗ್ಗರು ಸ್ವಲ್ಪ ಏನಾದರೂ ದುಡ್ಡು ಇಟ್ಟು ಇಟ್ಟಿರ್ತಾರೆ, ಬ್ಯಾಂಕ್ನಾಗ ಇಡೋದು ಸೇಫ್ಟಿನಾ ಅಥವಾ ಮನೇಲಿ ಇಟ್ಕೊಳ್ಳೋದು ಸೇಫ್ಟಿನಾ?
ಮನೆಗೆ ಇಟ್ಕೊಳ್ಳೋದೇ ಸೇಫ್ಟಿ ಈಗಿನ ಕಾಲದಾಗ. ಬ್ಯಾಂಕ್ನಾಗ ಬ್ಯಾಂಕ್ ಐತೆ ಬ್ಯಾಂಕ್ ಅಂತ ಅಂತ ಬ್ಯಾಂಕ್ನಾಗ ಇಟ್ಟರೆ ಬ್ಯಾಂಕ್ನಾಗೆ ಕಳ್ತನ ಆಗ್ಬಿಟ್ನಪ್ಪ ಅಂದ್ರೆ ನಾವು ಯಾರಿಗೆ ಕೇಳ್ಬೇಕು ಹೋಗಿ? ಬ್ಯಾಂಕ್ನವ್ರಿಗೆ ಕೇಳಿದ್ರೆ ಬ್ಯಾಂಕ್ ಮ್ಯಾನೇಜರ್ ನಮಗೆ ಸಂಬಂಧ ಇಲ್ರಿ ಅಂತಾರೆ, ಈಸಿ ಹೇಳ್ಬಿಡ್ತಾರೆ. ನಾವು ಸೈಬರ್ ಕ್ರೈಮು ಅದು ಇದು ಅಂತೀವಿ, ನಮ್ಗೆ ಗೊತ್ತೇ ಆಗೋದಿಲ್ಲ. ಕಳ್ಕೊಂಡ್ಮೇಲೆ ನಾವೇ ಕಳ್ಳರಾಗ್ಬಿಡ್ತೀವಿ. ಆ ಇದಕ್ಕೆ ಬ್ಯಾಂಕಿಗೆ ಹೋಗ್ಲೇಬಾರ್ದು. ನನ್ನ ಗಮನ ನನಗೆ ತಿಳಿದ ಪ್ರಕಾರ ನಾವು ಎಷ್ಟು ಬಡವರಿದೀವಿ ಏನಿದೀವಲ್ಲ ಮನೆಗೆ ಇಟ್ಕೊಂಡ್ಬಿಡ್ಬೇಕೆಲ್ಲ. ನಾವು ಗಡಿಗೆ ಗಿಡಿಗೆ ಮಾಡ್ಕೊಂಡು ಬ್ಯಾಂಕ್ನಾಗ ಇಡಬಾರ್ದು. ಬ್ಯಾಂಕೇ ಮೋಸ ಐತಿ ಇವತ್ತು, ಫುಲ್ಲು ಮೋಸ ಅಂದರೆ ಬ್ಯಾಂಕೇ. ನಾವು ಬ್ಯಾಂಕ್ನಾಗ ಇರ್ತಾ ಸೇಫ್ಟಿ ಅಂತೀವಿ, ಅದೆಲ್ಲ ಸುಳ್ಳು.
ಈಗ ನೀವು ಎಷ್ಟು ವರ್ಷದಿಂದ ಬ್ಯಾಂಕ್ನಾಗ ವ್ಯವಹಾರ ನಡೆಸ್ತೀರಿ?
ಬ್ಯಾಂಕ್ನಾಗ ನಾನು ಇದು ಕೆನರಾ ಬ್ಯಾಂಕಿಗೆ ಮೂವತ್ತೈದು ವರ್ಷದಿಂದ ನಡ್ಸಕತ್ತೀನಿ.
ಹಿಂಗೆ ಯಾವಾಗಾದ್ರೂ ಆಗಿತ್ತಾ?
ಯಾವಾಗ ಆಗಿಲ್ಲ, ಇದೇ ಫಸ್ಟ್ ಟೈಮ್.
ನಿಮ್ಮ ಜೊತೆಗಿರೋರ್ದು ಯಾರ್ದು ಏನೋ ಹಂಗಾಗಿಲ್ಲ ಯಾವಾಗ?
ಆಗಿಲ್ಲ ಆಗಿಲ್ಲ, ಇದೇ ಮೊದಲನೇ ಬಾರಿ.
ಇದೇ ಮೊದಲ ಬಾರಿ.